ಎಲ್ಲಿದ್ದೀಯಣ್ಣ ನೀನು? ನೀನ್ ಬರ್ಬೇಕಣ, ನೀನು ನಮ್ಮ ಕಷ್ಟನ ನೋಡ್ಬೇಕಣ, ಪರಿಹಾರ ಮಾಡ್ಬೇಕು ಕಣಣ್ಣ. ಮೊನ್ನೆ ಮಠ ಮಠ ಮಧ್ಯದಲ್ಲಿ ಮೂರ್ ದಾರಿಯಲ್ಲಿ ಮೂರ್ಕಿತ ಬಿದ್ದೀನಿ ಕಣಣ್ಣ. ಎಲ್ಲಿದ್ದೀಯಣ್ಣ ನೀನು? ಬರ್ಬೇಕು ಕಣಣ್ಣ ನೀನು. ಮಾಟ ಮಾತ್ರ ಮಾಡ್ಸೋರೆ ಕಣಣ್ಣ ನಂಗೆ. ಎಲ್ಲಿದ್ದೀಯಣ್ಣ ನೀನು? ನೀನ್ ಬರ್ಬೇಕು ಕಣಣ್ಣ, ಮಾಟ ತೆಗಿಬೇಕು ಕಣಣ್ಣ.
ಹೌದಾ, ಇಲ್ಲೇ ಹೊಂಟಿದೆ ಮಾಟ ಹೊಂಟಿದೆ ಮನುಷ್ಯರ. ನೀ ಹಂಗ ನಕ್ಕೋತ ಅಳ್ಕೋತ ಮಾಡಬೇಡ, ನಾನು ನೋಡಕ್ಕಾಗಲ್ಲ ನಿನ್ಗೆ ಹಿಂಗ ಮಾಡೋದು. ಸ್ವಲ್ಪ ಕನಿಷ್ಠ ಹೇಳ, ಅಡ್ರೆಸ್ ಬರ್ತೀನಿ.
ನಿಮ್ಮ ಅಂಗಡ್ಯಾಗ ಬಜಿ ಬಾಳ ಸೀಯ, ಒಯ್ಯಾಕ ಬಂದಾಗ ಮುರಿತಿದ್ದಿ ಮೈಯ.
ಕಂಡಕ್ಟ್ರ ನಿನ್ನ ಮಲ್ಲಿ ಬಂದಾನ, ಟಿಕೆಟ ತೋಲಿಕಂದ ಹಲ್ಲು ಮೊರಂಗ ಹೊಡಿತಾನ.
ಯಮ್ಮ ಯಮ್ಮ ನೋಡ್ದೆ ನೋಡ್ದೆ ನೋಡಬಾರ್ದಲ್ಲ ನಾನು ನೋಡಿದೆ.
ಈಗ ನೋಡ್ದು ಏ ಕರೆ ಹೇಳ ನೀನು, ಏನು ನೋಡ್ದೆ? ಪೊಲೀಸ್ ಸ್ಟೇಷನ್ಗೆ ಹೋಯ್ತು ನೋಡಿ ನೀನು, ಏನು ನೋಡ್ದೆ ಅಂತ.
ಆಣೆ ಮಾಡಿ ಹೇಳುತ್ತೇನೆ ನಾನು ನಿನ್ನವಳು. ಆ.
ಸುಮ್ಮ ಹುಡುಗಿ ಆಗ್ಬಿಡು, ಅಲ್ಲಿ ನಮ್ಮ ಹುಡುಗರು ನಿಂತಾರ, ಹುಡುಗಿ ಆಗ್ಬಿಡು, ಬೆನ್ನತ್ತಾರ.
ಅಲ್ಲ ಫ್ರೆಂಡ್ಸ್, ಇನ್ನೂ ಮುಗ್ದಿಲ್ವಾ ಲಿಪ್ಸ್ಟಿಕ್ ಬಗ್ಗೆ ಕಮೆಂಟ್ ಹಾಕೋದು?
ಅದ ತಂಗಿ, ನೀ ಯಾವ ವಿಡಿಯೋ ಮಾಡಿತ್ತಲ್ಲ, ಇಷ್ಟು ಲಿಪ್ಸ್ಟಿಕ್ ಹಚ್ಕೊಂಡು ಯಾಕೆ ಮಾಡ್ತಿ? ಅದೇ ನೋಡ್ ತಂಗಿ, ನಮ್ಮ ಹುಡುಗರು ಯಾಕತ್ತಾರ ನಿನಗೆ ಕಮೆಂಟ ಮಾಡ್ಲತ್ತಾರ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ,
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಸುಂದರವಾಗಿರೋ ಹುಡುಗಿರ್ನ ದುರ್ಗುರ್ ನೋಡಬೇಡ್ರಿ, ಯಾಕಂದರೆ ಮೇಕಪ್ ಕಮ್ಮಿ ಆಗುತ್ತೆ. ನಾವು ಹೆಣ್ಮಕ್ಳು ಮೇಕಪ್ ಮಾಡಿನೇ ಇನ್ಸ್ಟಾಗ್ರಾಮಲ್ಲಿ ಒಂದೊಂದು ಫಿಲ್ಟ್ರ್ ಎರಡೆರಡು ಫಿಲ್ಟ್ರ್ ಹಾಕ್ತೀವಿ. ಇನ್ನು ಮೇಕಪ್ ಕಮ್ಮಿ ಆದರೆ ನಾಲ್ಕು ನಾಲ್ಕು ಫಿಲ್ಟ್ರ್ ಹಾಕಬೇಕು.
ನಿನಗೆ ಯಾರು ನೋಡ್ಲಕ್ಕೆ ಹೋತಾರ ಯವ್ವ? ಯಾಕೆ ಮಾಡಕ್ಕೆ ಹೋಯ್ದು ಇಂಥ ರೀಲ್ಸ? ನಿನಗೆ ಯಾರು ನೋಡಲ್ಲ ಯವ್ವ, ನೀವು ಉಪಯೋಗನೂ ಇಲ್ಲ.
ಹಲೋ ಹಾಯ್ ಫ್ರೆಂಡ್ಸ್ ಫ್ರೆಂಡ್ಸ್
ಮುಂದಿನೇ ಹೇಳ್ರಿ.
ಇವತ್ತು ನನ್ನ ಫಾಲೋವರ್ಸ್ದು ಹುಟ್ಟು ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಮನೋಜ್ ಮನೋಜ್ ಜೈರಾಮ್ ಅವರಿಗೆ ನನ್ನ ಕಡೆಯಿಂದ ಹುಟ್ಟು ಹಬ್ಬದ ಶುಭಾಶಯಗಳು ಜೈರಾಮ್.
ಆ ಹೌದು, ಮುಂದಕ್ಕೆ ಹೇಳು, ಅದಕ್ಕೆ ನಾವೇನು ಮಾಡಬೇಕು? ಏ ಯವ್ವ, ಅಲ್ಲಿ ಕಂಡ್ರ ನೋಡಿ ನಿಮ್ಮ ಮಾರಿ ಮುಂದೆ ಬಂದು ನಿಂತಾನ. ಅಲ್ಲಿ ಟಿಕೆಟ್ ತೊಗೊಬಿಟ್ಟಿಕ್ಕಿರ ಲಕ್ಕ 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 ಅಂತ ರೀಲ್ಸ್ ಮಾಡಕತ್ತದ. ಟಿಕೆಟ್ ತಗೋ.
ಮಾವಿನಕಾಯಿ ಸೀಸನ್ ಅಲ್ಲಿ ಫಸ್ಟ್.
ಟೈಮ್ ನಾನೇ ಮಾವಿನಕಾಯಿ ತಿಂತಾ ಇರೋದು ಫ್ರೆಂಡ್ಸ್. ತಿಂತಾ ಇದ್ರಿ ಹ್ಮ್. ಆಹಾ, ತುಂಬಾ.
ಹಂಗ ನುಣಿಬೇಡ, ಮತ್ತು ನಮ್ಮ ಹುಡುಗರು ಬರ್ತಾರ ನಿನ್ನ ಬಲ್ಲಿ.
ತಾಳಿ ತಣ್ಣಗಿತ್ತು, ಸಿಕ್ಕಾಪಟ್ಟೆ ಕಚಗುಳಿ ಆಯ್ತು, ಅದಕ್ಕೆ ನಕ್ಕೆ ಏನಿವಾಗ?
ತಾಳೆ ಯಾವುದು, ತಾಯ್ತ ಯಾವುದು, ಗಂಡಸರು ಮರ್ಯಾದೆ ತೆಗೀರ ನಿಮ್ಮ ಅವ್ನ ನಿಮ್ಮ ಅಪ್ಪನ ತೋಲ್ ಹಡ.